Pratidina Devara Vakya.
ಜ್ಞಾನೋಕ್ತಿಗಳು ಇಪ್ಪತ್ತೆಂಟನೇ ಅಧ್ಯಾಯ ಒಂಬತ್ತನೆಯ ವಾಕ್ಯ, ಧರ್ಮೋಪದೇಶಕ್ಕೆ ಕಿವಿಗೊಡದವನು ಮಾಡುವ ದೇವ ಪ್ರಾರ್ಥನೆಯು ಅಸಹ್ಯ. ಈ ವಾಕ್ಯದಲ್ಲಿ ನಮ್ಮ ಪ್ರಾರ್ಥನೆಯು ದೇವರಿಗೆ ಮೆಚ್ಚುಗೆಯಾಗಬೇಕು ಅಂದರೆ ನಾವು ಯಾವ ರೀತಿಯಾಗಿರಬೇಕು ಎಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ಧರ್ಮೋಪದೇಶಕ್ಕೆ ಕಿವಿಗೊಡದವನು ಮಾಡುವ ದೇವ ಪ್ರಾರ್ಥನೆಯು ಅಸಹ್ಯ ಎಂಬುದಾಗಿ. ಯಾರಿಗೆ ಅಸಹ್ಯ ಅಂದರೆ ದೇವರಿಗೆ ಅಸಹ್ಯ. ಯಾರ ಪ್ರಾರ್ಥನೆ ಅಂದರೆ ಯಾರು ದೇವರ ವಾಕ್ಯಗಳಿಗೆ, ಆತನ ಸತ್ಯವೇದ ವಚನಗಳಿಗೆ ಕಿವಿಗೊಡದೆ ವಾಕ್ಯ ಏನು ಬೇಕಾದರೂ ಹೇಳಲಿ, ನಾನಿಷ್ಟ ಬಂದಂತೆ ಮಾಡುತ್ತೇನೆ, ಇಷ್ಟ ಬಂದಂತೆ ಜೀವಿಸುತ್ತೇನೆ, ನನ್ನ ಇಷ್ಟ, ನನ್ನ ಆಗ್ರಹಗಳು, ನನ್ನ ಯೋಚನೆಗಳು ಎಂಬುದಾಗಿ ಕಾರ್ಯಗಳನ್ನು ಮಾಡಿ ತನ್ನ ಕಾರ್ಯಗಳು ಸಫಲವಾಗಬೇಕೆಂಬುದಕ್ಕಾಗಿ ಮಾತ್ರ ಪ್ರಾರ್ಥನೆಯನ್ನ ಮಾಡುತ್ತಾನೋ ಅಂಥವನ ಪ್ರಾರ್ಥನೆಯೇ ದೇವರಿಗೆ ಅಸಹ್ಯ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಹಾಗಾದ್ರೆ ನಾವು ಪ್ರಾರ್ಥನೆ ಮಾಡುವಾಗ ದೇವರ ವಾಕ್ಯಾನುಸಾರವಾಗಿ ವಾಕ್ಯದ ಅರಿವಿನಿಂದಲೂ ವಾಕ್ಯದ ತಿಳುವಳಿಕೆಯಿಂದಲೂ ನಮ್ಮ ಜೀವಿತವು ವಾಕ್ಯಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನ ಹೊಂದುವಂತ ಒಂದು ಆಗ್ರಹದಿಂದಲೂ ಪ್ರಾರ್ಥಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಯಾವಾಗ ವಾಕ್ಯದ ಪ್ರಕಾರ ನಮ್ಮ ಜೀವಿತ ಬದಲಾಗುವುದಕ್ಕೆ ಆರಂಭಿಸುತ್ತದೋ ಆಗಲೇ ದೇವರಿಂದ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಕೂಡ ನಾವು ಹೊಂದಿಕೊಳ್ಳಬಹುದು. ಇದನ್ನೇ ಯೇಸುಕ್ರಿಸ್ತನು ಸ್ಪಷ್ಟವಾಗಿ ಹೇಳಿದನು, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ನಾನದನ್ನ ನೆರವೇರಿಸುತ್ತೇನೆ ಎಂಬುದಾಗಿ. ಅಂದರೆ ದೇವರ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿರಬೇಕು. ಆಗಲೇ ನಿಮ್ಮ ಪ್ರಾರ್ಥನೆಗಳನ್ನ ದೇವರು ಮಾನಿಸುವಂಥದ್ದು, ಗೌರವಿಸುವಂಥದ್ದು, ಅದಕ್ಕೆ ತಕ್ಕಂಥ ಪ್ರತಿಫಲಗಳನ್ನ ಕೊಡುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ವಾಕ್ಯಗಳನ್ನ ಅಸಡ್ಡೆ ಮಾಡಬೇಡಿ. ಪ್ರತಿನಿತ್ಯವೂ ಕೂಡ ವಾಕ್ಯಗಳನ್ನ ಓದಿ ಅದನ್ನ ಧ್ಯಾನಿಸಿ ಪ್ರಾರ್ಥಿಸುವಂಥದ್ದು ಬಹಳ ಅವಶ್ಯವಾಗಿದೆ. ಕಾರಣ ವಾಕ್ಯದಲ್ಲಿ ಜೀವ ಇದೆ. ಯೇಸು ಕ್ರಿಸ್ತನು ವಾಕ್ಯವೇ ಆಗಿದ್ದಾನೆ. ಆತನ ಈ ಜೀವವುಳ್ಳಂಥ ವಾಕ್ಯಗಳು ಏನು ಹೇಳುತ್ತವೆಂಬುದಾಗಿ ನೀವು ಕೇಳುವಾಗ, ದೇವರ ಸ್ವರಕ್ಕೆ ಕಿವಿಗೊಡುವಾಗ, ಅದಕ್ಕೆ ವಿಧೇಯರಾಗುವಾಗ ದೇವರು ನಿಮ್ಮ ಸ್ವರಕ್ಕೂ ಕೂಡ ಕಿವಿಗೊಟ್ಟು ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಕೊಡುತ್ತಾರೆ. ಇಲ್ಲವಾದರೆ ನಿಮ್ಮ ಪ್ರಾರ್ಥನೆಗಳು ದೇವರಿಗೆ ಅಸಹ್ಯವಾಗಿ ಹೋಗಿಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ವಾಕ್ಯವು ಏನು ಹೇಳುತ್ತದೆ ಎಂಬುದಾಗಿ ಕೇಳುವುದಕ್ಕೆ, ಅದನ್ನು ಅನುಸರಿಸುವುದಕ್ಕೆ ಮನಸ್ಸುಳ್ಳವರಾಗಿ ನಾವು ವಿಧೇಯತೆಯಿಂದ ಜೀವಿತವನ್ನು ನಡೆಸುವಾಗಲೇ ದೇವರು ನಮ್ಮ ಪ್ರಾರ್ಥನೆಯನ್ನು ಕೂಡ ಮೆಚ್ಚಿ ನಮ್ಮ ಪ್ರಾರ್ಥನೆಗಳಿಗೆ ಸದುತ್ತರಗಳನ್ನು ಕೊಟ್ಟು ಆಶೀರ್ವದಿಸುವಂಥದ್ದು, ಬಿಡುಗಡೆಗಳನ್ನು, ಅದ್ಭುತಗಳನ್ನು ಉಂಟು ಮಾಡುವಂಥದ್ದು ಎಂಬುದನ್ನು ತಿಳಿದು ವಾಕ್ಯದ ಮುಂದೆ ನಮ್ಮ ಜೀವಿತವನ್ನು ಸಮರ್ಪಿಸಿ ಪ್ರತಿನಿತ್ಯವೂ ಕೂಡ ವಾಕ್ಯಗಳನ್ನು ಓದಿ ಧ್ಯಾನಿಸಿ ಅದರಂತೆ ನಡೆಯುವಂಥ ಅನುಭವದಲ್ಲಿ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ ಅಪ್ಪ. ನಾವು ನಿಮ್ಮ ವಾಕ್ಯಗಳನ್ನು ಕೇಳುವುದಕ್ಕೆ ಮನಸ್ಸಿಲ್ಲದೆ, ಕಿವಿಗೊಡದೆ ಅದನ್ನು ತಿರಸ್ಕರಿಸಿ ಬಿಟ್ಟರೆ ನೀವು ಕೂಡ ನಮ್ಮ ಪ್ರಾರ್ಥನೆಗಳನ್ನು ತಿರಸ್ಕರಿಸಿ ಬಿಡುತ್ತೀರ. ನಮ್ಮ ಪ್ರಾರ್ಥನೆಗಳು ನಿಮಗೆ ಅಸಹ್ಯವಾಗಿ ಹೋಗುತ್ತದೆ. ಅದನ್ನು ತಿಳಿದು ಈ ದಿವಸಗಳಲ್ಲಿ ಕರ್ತನೆ ನಿನ್ನ ವಾಕ್ಯಗಳನ್ನು ಓದುವುದಕ್ಕೂ ಧ್ಯಾನಿಸುವುದಕ್ಕೂ ಅದಕ್ಕೆ ಸಮರ್ಪಿಸಿ ಅನುಸರಣೆಯಿಂದ ಜೀವಿಸುವುದಕ್ಕೂ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ನೀನು ಹೇಳಿರುವ ಪ್ರಕಾರ ನಾವು ನಿಮ್ಮಲ್ಲಿಯೂ ಅಪ್ಪ, ನಿನ್ನ ವಾಕ್ಯಗಳು ನಮ್ಮಲ್ಲಿಯೂ ನೆಲೆಗೊಂಡಿರುವುದಾದರೆ ನಾವು ಏನು ಕೇಳಿದರೂ ಅಪ್ಪ ನೀವು ಅನುಗ್ರಹಿಸುತ್ತೀರಾ. ಆ ವಾಕ್ಯದ ಮೇಲೆ ನಂಬಿಕೆಯನ್ನು ಇಟ್ಟು ಈ ದಿವಸ ಮೊದಲುಗೊಂಡು ವಾಕ್ಯಗಳನ್ನು ಪ್ರೀತಿಸುವುದಕ್ಕೂ ಅದನ್ನು ಧ್ಯಾನಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಾಕ್ಯಗಳು ಜೀವಿತವನ್ನು ಬದಲಾಯಿಸಲಿ, ಸ್ವಭಾವಗಳನ್ನು ಬದಲಾಯಿಸಲಿ, ವರ್ತನೆಗಳನ್ನು ಬದಲಾಯಿಸಲಿ, ಆಲೋಚನೆಗಳನ್ನು ಬದಲಾಯಿಸಲಿ, ದೇವರಿಗೆ ತಕ್ಕಂಥ ರೀತಿಯಲ್ಲಿ ಜೀವಿತವು ರೂಪುಗೊಳ್ಳಲಿ ಅಪ್ಪ. ಸ್ತೋತ್ರ ರಾಜ, ನಿನಗೆ ಅನುಗುಣವಾಗಿ ನಿನ್ನ ಮಕ್ಕಳು ಅಪ್ಪ ಜೀವಿತವನ್ನು ಮುನ್ನಡೆಸುವುದಕ್ಕೂ ನೀನಿಟ್ಟಿರುವಂತಹ ವಾಗ್ದಾನಗಳನ್ನು ಆಶೀರ್ವಾದಗಳನ್ನು ಪೂರ್ಣವಾಗಿ ಹೊಂದಿಕೊಳ್ಳುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಅರ್ತೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.